ಅಂಚನೆ ಬ್ಯಾಟ್ ಬೊಕ್ಕ ಬಾಲ್ ಬ್ಯಾಟ್ ಮಲ್ತದ ಚಾಲನೆ. ಪ್ರಥಮ ಪಂದ್ಯ ಬ್ರಹ್ಮಶ್ರೀ ಹಾಗೂ ಸಿರಿ ಹಾಗೂ
ಹಾ.
ಟೀಮ್ ಸಿರಿ ಹಾಗೂ ಬ್ರಹ್ಮಶ್ರೀ.
ಕಟ್ ಮಲ್ಪುಲೆ ಅಂತೀರ.
ಝೂಮ್ ಮಲ್ತುಂಡ ಓಲ್ ಕ್ಲಾರಿಟಿ.
ನಮ್ಮ ಅಸಲರು ಬಾಂಧವರು ಬ- ಸಮಾಜದ ಬಾಂಧವರಿಗಾಗಿ ಆಯೋಜಿಸುತ್ತಿರುವಂತಹ ಲೀಗ್ ಮಾದರಿಯ ಮೂವತ್ತು ಗಜಗಳ ಕ್ರಿಕೆಟ್ ಪಂದ್ಯಾವಳಿಗೆ ನಮ್ಮ ಕರೆಗೆ ಓಗೊಟ್ಟು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು.
ಝೂಮ್ ಝೂಮ್ ಮಲ್ತುಂಡ ಮಬ್ಬಾಂಡ.
ನಮ್ಮ ಅಸಲರು ಸಮಾಜದ ಯುವ ಯುವಕರು ಕೂಡ ಕ್ರೀಡೆಯಲ್ಲೇ ಆಗಲಿ ಇನ್ನಿತರ ವಿಷಯಗಳಲ್ಲಿ ಮುಂದುವರಿಯಬೇಕು ಎನ್ನುವ ಉದ್ದೇಶದಿಂದ ತಾಲೂಕು ಅಸಲರು ಸಂಘದ ಎಲ್ಲ ಪದಾಧಿಕಾರಿ ಮಿತ್ರರು ಒಂದುಗೂಡಿ ಈ ದಿನ ದೀಪಾವಳಿ ಹಬ್ಬದ ವಿಶೇಷತೆಯಲ್ಲಿ ಎರಡನೇ ವರ್ಷದ ಲೀಗ್ ಮಾದರಿಯ ಮೂವತ್ತು ಗಜಗಳ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯ- ಹ- ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಬೇಕಾಗಿ ಕಳಸ ತಾಲೂಕು ಅಸಲರು ಸಂಘದ ಅಧ್ಯಕ್ಷರಾದಂತ ಹಾಗೆ ಎಪಿಸಿಆರ್ ಜಿಲ್ಲಾ ಕಾರ್ಯದರ್ಶಿಯಾದಂತ ಲಿಂಗಪ್ಪ ನಂತೂರು ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ ಕ್ರಿಕೆಟ್
ಮುಗಿತ ಎಡ್ಡೆ ಮಾರ್ರೆ ಎಂತ.
ಟೈಮ್ ಕತೆ ಕೆಟ್ಟು ಎಂಗಿದ್ದ ಬಯ್ಯ ಬರ್ಸ ಎಂಜಿನ
ಪಂದ್ಯಾವಳಿಗೆ ಗ್ರಾಮ ಪಂಚಾಯತಿ ಸದಸ್ಯರು ತೋಟದೂರು ಶ್ರೀಮತಿ ಸುನಂದ ಶ್ರೀಧರ್ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಈರೇ ಬತ್ತ ಬರ್ಸ.
ಹಾಗೆ ನಮ್ಮ ಅಸಲೂರು ಸಮಾಜದ ಕ್ರಿಕೆಟ್ ಪಂದ್ಯಾವಳಿಗೆ ಶ್ರೀಯುತ ಸುಜಿತ್ ಬೆಳ್ಳ, ಸ್ಥಳೀಯರು, ಸಂಸ್ಥೆ ಹಾಗೂ ಕ್ರಿಕೆಟ್ ಆಟಗಾರರು ಹಾಗೂ ಈಗ ಪ್ರಸ್ತುತ ಮಾರ್ಗದರ್ಶಕರು ನಮಗೆಲ್ಲರಿಗೂ ಕೂಡ ಆಗಮಿಸಿದ್ದಾರೆ.
ಹೊಲ್ತು. ಕಾಟಮೆಟ್ಟ ಮಾರ ಒಂದೆಟ್ ಬತ್ನ ಗಾಡಿದ ಬರ್ಕನ ಬರ್ಸಡ ಅಲ್ಪ ಬಸ್. ಲಾಸ್ಟ್. ಮುದ್ದೆ ಮಾರ ಇಡು ಕಾರ್ಲ ಬಂದ.
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ಶ್ರೀನಿವಾಸ್, ಸ್ಥಳೀಯರು, ಸಂಸ್ಥೆ ಹಿರಿಯರು ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿದ್ದಾರೆ.
ಟೀಮ್.
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ಮಮತಾ ಹೊಸಮಠ, ನಿರ್ದೇಶಕರು, ತಾಲೂಕು ಅಸಲರ ಸಂಘ ರಿಜಿಸ್ಟ್ರೇಟ್ ಕಳಸ, ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ಶ್ರೀನಿವಾಸ್ ಕರಡಿಗುಡ್ಡ, ನಿರ್ದೇಶಕರು, ತಾಲೂಕು ಅಸಲರು ಸಂಘ ರಿಜಿಸ್ಟ್ರೇಟ್ ಕಳಸ, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇವೆ.
ನೀರು.
ಹಾಗೆ
ಅಡಿಗೆ ಅಡಿಗೆ ಗುಂಡಲ್ಲಿ.
ರವಿ ಹಿರೇಬೈ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಸುಖಿನ ಸುಖಿನ್ ಬಲೆ ಒಂಚೂರು ಒಂಚೂರು ಪತ್ತು ವಿಡಿಯೋ ವಿಡಿಯೋ ಮಲ್ಪ.
ಹಾಗೆ ಅಜಿತ್ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ನೀರು ಉಂಡು ಅಲ್ಲೇ
ಹಾಗೆ ನಮ್ಮ ಎಲ್ಲಾ ತಂಡದ ಮಾಲೀಕರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ.
ಬೋಲೆ.
ಆ ಎಲ್ಲ ತಂಡದ ಮಾಲೀಕರಿಗೂ ಹಾಗೂ ತಂಡದ ಸದಸ್ಯರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇವೆ.
ಹಾಗೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಹಸಲರು ಸಮಾಜದ ಬಾಂಧವರಿಗೂ ಹಾಗೂ ಯುವ ಕ್ರೀಡಾಪಟುಗಳಿಗೂ, ಅಭಿಮಾನಿಗಳಿಗೂ, ಮಕ್ಕಳಿಗೂ ಎಲ್ಲರಿಗೂ ಒಂದೇ ಸಂದ ಒಂದೇ ಮಾತಿನಲ್ಲಿ ಸ್ವಾಗತವನ್ನ ಬಯಸ್ತಾ ನಮ್ಮ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಅತಿಥಿಗಳು ನೆರವೇರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.
ತೂಲೆ, ಕ್ಲಿಯರ್ ಆದುಂಡು. ಇಂಚಿನೊರ್ದು ಏತ್ ಕ್ಲಿಯರ್ ಉಂಡು ಮಾರ್ರೆ. ಝೂಮ್ ಮಲ್ತುದ ಒಂಜೆಕ್ ಪಾಡ್ದೆ. ಟೂ ಎಕ್ಸ್ ಪಾಡ್ಂಡ ಮುಟ್ಟ ಏತ್ ಕ್ಲಿಯರ್ ತೂಲೆ. ಇಜ್ಜಿ ಮಾರ್ರೆ, ಏತ್ ಕ್ಲಿಯರ್. ಕರ್ಮ ಡಿಸ್ಪ್ಲೇ ತೂಲೆ.
ಸಭಾ ಕಾರ್ಯಕ್ರಮದ ಉದ್ಘಾಟನೆ ಚಪ್ಪಾಳೆಯ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕು. ದೀಪವನ್ನ ಪ್ರಜ್ವಲಿಸುವ ಮೂಲಕ. ದೀಪಂ ಪಾಪನಾಶಂ, ದೀಪಂ ದೈವ ಸ್ವರೂಪಂ, ಬ್ರಹ್ಮ ಸ್ವರೂಪಿಯಾದಂತ ದೀಪಕ್ಕೆ ಪ್ರಜ್ವಲನೆಯನ್ನ ನೀಡಿ, ಈ ದೀಪದ ಪ್ರಜ್ವಲನೆ ಇವತ್ತು ನಮ್ಗೆಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಯಶಸ್ಸನ್ನ ಸಿಗಲಿ, ಯಾವುದೇ ರೀತಿಯ ತೊಂದರೆಗಳು ಆಗದೇ ಇರಲಿ, ವರುಣ ದೇವ ನಮಗೆ ಕೃಪೆಯನ್ನ ನೀಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ದೀಪಕ್ಕೆ ಪ್ರಜ್ವಲನೆಯನ್ನ ನೀಡಿ ಕಾರ್ಯಕ್ರಮವನ್ನ ಚಾಲನೆಯನ್ನ ನೀಡಿದಂತ ಅತಿಥಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ತಮ್ಮ ಆಸೀನ ಆಸನದಲ್ಲಿ ಆಸೀನರಾಗಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ. ಹಾಗೆ ನಮ್ಮ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದಂತ ನಮ್ಮ ಸ್ಥಳೀಯರು, ಮಾರ್ಗದರ್ಶಕರು ಆದಂತ ಸುಜಿತ್ ಬೆಳ್ಳ ಇವರು ತಮ್ಮ ಅನಿಸಿಕೆಯನ್ನ ಹೇಳಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ ಎರಡು ಮಾತಿನಲ್ಲಿ.
ಅತಿಕ್ರಮ ಎಸೆತ, ನೋಬಾಲ್ ಎನ್ನುವಂತಹ ಸೂಚನೆಯನ್ನ ತೀರ್ಪುಗಾರರು ರವಾನಿಸ್ತಾ ಇದ್ದಾರೆ. ಮತ್ತೆ ಪ್ರಜ್ವಲ್, ಮತ್ತೆ ಅಗಲವಾದ ಎಸೆತ. ತಂಡಕ್ಕೆ ದೇಣಿಗೆ ರೂಪದ ರನ್ಧಾರಣೆಯನ್ನ ಪ್ರಜ್ವಲ್ ರವರು ಮಾಡ್ತಾ ಇದ್ದಾರೆ.
ಪ್ರಥಮ ಪಂದ್ಯದ ನಾಣ್ಯ ಚಿಮ್ಮುವಿಕೆಗಾಗಿ
Hello hello.
ಇನಿತ ಗೊಬ್ಬುದ ಶುರುತ ಆಟ ಬ್ರಹ್ಮಶ್ರೀ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.